ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಬಂದುಬಿಟ್ಟು Krishna M Kannada vlog. ನೋಡಿ ಫ್ರೆಂಡ್ಸ್, ನಾನು ಡೈಲಿ ಹಾಕಿರೋಂತಹ ವಿಡಿಯೋಗಳು ಎಲ್ಲರೂ ತಪ್ಪದೆ ನಮ್ಮ ವಿಡಿಯೋನ ಫಾಲೋ ಮಾಡ್ತಿದ್ದೀರಾ, ವಿಡಿಯೋಸ್ಗಳನ್ನ ನೋಡ್ತಾಯಿದ್ದೀರಾ ಫ್ರೆಂಡ್ಸ್. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಕಂಟೆಂಟ್ ವಿಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ, ಇವತ್ತು ಏನು ಕಂಟೆಂಟ್ ವಿಡಿಯೋ ಮಾಡ್ತೀನಪ್ಪ ಅಂತ ಅಂದರೆ, ಇವತ್ತು ಫ್ರೆಂಡ್ಸ್, ಇವತ್ತು ಅಪ್ಪ ಅಂದರೆ ಹೇಗೆಲ್ಲ ಇರ್ತಾರೆ ಮತ್ತು ಮಕ್ಕಳನ್ನ ಹೇಗೆಲ್ಲ ಬೆಳೆಸ್ತಾರೆ ಅನ್ನೋದು, ಅದರ ಬಗ್ಗೆ ಒಂದು ನನ್ನ ತಂದೆಯಾದ ಅಪ್ಪನಿಗೆ ಒಂದು ಕಿರು ಪರಿಚಯ ಅನ್ನೋದು ಒಂದು ವಿಡಿಯೋ ಅನ್ನೋದು ಇವತ್ತು ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಕಂಟೆಂಟ್ ಒಂದು ಏನಪ್ಪ, ಅಪ್ಪ ಅಂದರೆ ಹೇಗಿರಬೇಕು, ನಮ್ಮ ಜನ್ಮ ಕೊಡಿಸಿದಂಥ ಅಪ್ಪ ಅಂದರೆ ಹೇಗೆಲ್ಲ ಇರಬೇಕು ಅನ್ನೋದು ಅದ್ರ ಬಗ್ಗೆ ಒಂದು ವಿಡಿಯೋ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತಂದೆ ಅಪ್ಪ ಅನ್ನೋದು ಹೇಗೆಲ್ಲ ಜನ್ಮ ಕೊಡಿಸಿದಂಥ ಅಪ್ಪಾಜಿಯವರು ಹೇಗೆಲ್ಲ ತಾಳ್ಮೆಯಿಂದ ಮಕ್ಕಳನ್ನ ಹೇಗೆಲ್ಲ ನೋಡ್ಕೊಂಡು ಬರ್ತಾರೆ ಚಿಕ್ಕದಿಂದ ಹಂತದಿಂದ. ನಮ್ಮ ಮೊದಲನೇ ಗುರು ಅಂತ ಹೇಳ್ತಾರಲ್ಲ, ಮೊದಲನೇ ಗುರು ಅಪ್ಪನೇ ಆಗಿರ್ತಾರೆ. ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಬೆಳೆಸೋವರೆಗೂ ಮೊದಲನೇ ಗುರು ಯಾರು ಅಂದರೆ ನಮ್ಮ ತಂದೆನೇ ಅಂತ, ನನ್ನ ಅಪ್ಪಾಜಿನೇ ಅಂತ ಹೇಳ್ತೀನಿ, ಓಕೆನಾ. ಚಿಕ್ಕದಿಂದ ಹೇಗೆಲ್ಲ ಬೆಳೆಸ್ತಾರೆ, ಕಷ್ಟಪಟ್ಟು ಸೈಕಲ್ ತುಣಿದು ಒಂದು ಹಗಲು ಹಗಲು ಅನ್ನನ ಹೇಗೆಲ್ಲ ಉಳಿಸ್ಕೊಂಡು ನಮ್ಮನ್ನ ಸಾಕ್ತಾರೆ, ಸಾಕ್ತಾರೆ ಅಂತ ಹೇಳೋದೆ ನಮ್ಮ ಅಪ್ಪಂದಿರಿಗೆ ಅನ್ನೋದು ಇವತ್ತೊಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಸಣ್ಣ ಪ್ರೌಢಾವಸ್ಥೆ ಅಂತ ಹೇಳ್ತಾರಲ್ಲ, ಸಣ್ಣ ಮಕ್ಕಳಿಂದ ಹೇಗೆಲ್ಲ ಪ್ರೀತಿಯಿಂದ ಸಾಕಿ, ಓಕೆನಾ, ನಮ್ಮ ಅಪ್ಪಾಜಿಯವರು ಹೇಗೆಲ್ಲ ಬೆಳೆಸ್ಕೊಂಡು ಅವರು ತಿನ್ನೋ ಊಟನ ಹಸ್ಕೊಂಡು ಮಕ್ಕಳಿಗೆ ತುತ್ತನ್ನು ಕೊಡಿಸಿ ಬೆಳೆಸ್ತಾ ಇರುವಂಥ ಘಟನೆ ಸುಧಾ ನಾವು ನೋಡಿದ್ದೀವಿ, ಓಕೆನಾ. ಯಾಕಪ್ಪ ಅಂದರೆ ಅಷ್ಟು ಇಟ್ಟಂಥ ಮಕ್ಕಳಿಗೆ, ಜನ್ಮ ಕೊಡಿಸೋಂಥ ಮಕ್ಕಳಿಗೆ ಅಷ್ಟು ಪ್ರೀತಿ ಏನಪ್ಪ ಅಂತಂದರೆ ನಮ್ಮನ್ನ ಮುಂದುವರ್ಸಲಿಕ್ಕೆ, ಓಕೆನಾ. ನಮ್ಮ ತಂದೆ ಇದ್ದಾರಲ್ಲ, ಅವ್ರು ಹೇಗೆಲ್ಲ ಬೆಳ್ಕೊಂಡು ಬಂದರು, ಅವರ ನಮ್ಮ ತಾತರೆಲ್ಲ ಹೇಗೆಲ್ಲ ಬೆಳೆಸಿದ್ರು ಅನ್ನೋದು ಅದನ್ನ ಬುದ್ಧಿ ಕಲಿಸಿ ನಮ್ಮ ಮಕ್ಕಳಾಗಿ ಒಳ್ಳೆ ರೀತಿ, ಓಕೆನಾ, ಚಿಕ್ಕರಿಂದ ಒಳ್ಳೆ ಬುದ್ಧಿ ಕಲಿಸಿ ಆ ರೀತಿ ಸ್ಥಾನವನ್ನು ನಮ್ಮ ತೊಗೊಂಡು ಬರ್ತಾ ಇರ್ತಾರೆ ಅನ್ನೋದು ನಮ್ಮ ಅಪ್ಪಾಜಿಯವರ ಮೊದಲನೇ ಗುರು ಅಂತ ಹೇಳ್ತೀನಿ ಫ್ರೆಂಡ್ಸ್. ಚಿಕ್ಕರಿಂದ ನಮಗೆ ಬೆಳೆಸೋ ಏನಪ್ಪ ಅಂತಂದರೆ ಅವರು ಒಂದು ತುತ್ತು ಅನ್ನನೂ ಅಷ್ಟು ದುಡಿದು, ಓಕೆನಾ, ಬೆಳೆನ ಬೆಳೆದು ಒಂದು ದುಡಿದು ಅವರು ಏನು ನಮ್ಮ ಸಾಕೊಂಡು ಬರ್ತಾ ಇರ್ತಾರೆ, ಓಕೆನಾ. ಅವರು ಸೈಕಲ್ ತುಣಿದು ಕೆಲಸ ಮಾಡಿ, ಅವ್ರು ವ್ಯಾಪಾರಸ್ತು ಮಾಡಿ, ಏನೋ ಮಾಡಿ, ಓಕೆನಾ, ನಮಗೆ ಬೆಳೆಸಿ ಒಂದು ಬಟ್ಟೆನ ಏನೋ ಕೊಡಿಸಿ, ನಾವು ಕೇಳಿದಂಥ ವಸ್ತುಗಳು ಕೊಡಿಸಿ, ಮತ್ತು ಪ್ರೌಢಾವಸ್ಥೆಗೆ ಬರ್ತಾ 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 ಬೆಳೀತಾ ಬೆಳೀತಾ ಬುದ್ಧಿ ಕಲಿಸಿ ಅವ್ರು ನಮ್ಮನ್ನ ಸಾಕಿ ಸಲಹಿ ನಮ್ಮ ತಂದೆಯವರು ಮತ್ತು ಸಾಕಿ ಸಲಸಿ ಮತ್ತು ಸ್ಕೂಲ್ಗೆ ಸೇರಿಸಿ ಹೇಗೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದು, ಯಾಕೆ ಈ ರೀತಿ ಕಷ್ಟ ಅನುಭವಿಸ್ತಾರೆ ಅನ್ನೋದು, ನನ್ನ ಮಗ ಒಳ್ಳೆ ಬುದ್ಧಿಗಾರ ಆಗಲಿ, ಓಕೆನಾ, ಒಳ್ಳೆ ಬುದ್ಧಿವಂತ ಆಗಲಿ, ಅವ್ರ ಕಾಲ ಮೇಲೆ ನಿಂತ್ಕೊಳ್ಳಿ ಅನ್ನೋದು, ನಮ್ಮ ವಂಶ ಬೆಳೀಲಿ, ನನ್ನ ಒಬ್ಬ ಮಗನ ಮಗಳ ವಂಶ ಚೆನ್ನಾಗಿ ಬೆಳೀಲಿ ಅನ್ನೋದು ಅವರ ಆಸೆ ಇರ್ತದೆ. ಅಷ್ಟು ಕಷ್ಟಪಟ್ಟು ಬಡತನದಿಂದ ಆಗಿರ್ಬೋದು, ಸಿರಿತನದಿಂದ ಆಗಿರ್ಬೋದು, ಅವರು ಸಾಕೊಂಡು ಬರ್ತಾ ಇರ್ತಾರೆ ನಮ್ಮ ತಂದೆಯರು ಅಂತ ಫ್ರೆಂಡ್ಸ್. ಅದೊಂದು ವಾಕ್ಯ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಮಕ್ಕಳನ್ನ ಸಣ್ಣ ಹಂತದಿಂದ ಹೇಗೆಲ್ಲ ಬೆಳೆಸ್ಕೊ ಬರ್ತಾರೆ ಅನ್ನೋದು ಒಂದು ಹೇಳ್ತಾ ಇದ್ದೀನಿ. ಸ್ವಲ್ಪ ಬೆಳೀತಾ ಬೆಳೀತಾ ಬುದ್ಧಿ ಬರೋವರೆಗೂ ಅವ್ರು ಹೇಗೆಲ್ಲ ಬುದ್ಧಿ ಕಲಿಸ್ತಾರೆ ಅನ್ನೋದು, ನನ್ನ ಮಗ ಕೆಟ್ಟ ಬುದ್ಧಿ ಕಲಿಬಾರ್ದು, ಕೆಟ್ಟ ಸಹವಾಸ ಮಾಡಬಾರ್ದು ಅನ್ನೋದು, ಮಕ್ಕಳನ್ನ ಹೇಗೆಲ್ಲ ಹೊಡೆದು ಕಳಿಸ್ತಾರೆ ಅನ್ನೋದು ನಮ್ಗೆ ಈಗಲೂ ನೆನಪಾಗ್ತೈತೆ. ನಮ್ಮ ತಂದೆ ಯಾಕೆ ಹೊಡಿತಿದ್ರು ಅವಾಗ, ಅವಾಗ ನಾನು ಏನು ಮಾಡ್ತಿದ್ದೆ ಅನ್ನೋದು ಈಗಲೂ ನೆನಪಿದೆ. ಓ, ಆ ರೀತಿ ಈಗ ಯಾವಾಗ ನೆನಪಿದೆ ಅಂದರೆ ನಾವು ದೊಡ್ಡವರಾದಾಗ ಅಷ್ಟು ನೆನಪುಗಳು ಬರ್ತಾಯಿದ್ದಾವೆ. ನಮ್ಮ ತಂದೆಯವರು ಹಾಗೆಲ್ಲ ಹೊಡಿತಿದ್ರು, ಒಳ್ಳೆತನ ನೀನು ಇದು ಮಾಡು, ಓಕೆನಾ, ಕೆಟ್ಟತನ ಹೋಗಬೇಡ, ಒಳ್ಳೆ ಬುದ್ಧಿ ಕಲಿ ಅನ್ನೋದು ಯಾಕೆ ಹೊಡಿತಿದ್ರಪ್ಪ ಅನ್ನೋದು ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಅಂತ ಹೇಳ್ತೀವಿ. ಅದೇ ನಮ್ಮ ತಂದೆನ ನಾವು ಕಳ್ಕೊಬಿಟ್ರೆ ಚಿಕ್ಕದಿಂದ ಯಾರು ಆ ರೀತಿ ಬುದ್ಧಿ ಹೇಳ್ತಾರೆ, ಓಕೆನಾ. ತಂದೆನ ಕಳ್ಕೊಂಡಿರೋರನ್ನ, ಓಕೆನಾ, ಯಾರೆಲ್ಲ ತಂದೆನ ಕಳ್ಕೊಂಡಿದ್ದೀರಾ ಈಗ ಅನುಭವಿಸ್ಕೊತಾ ಇದ್ದಾರೆ. ನಮ್ಮ ಅಪ್ಪಾಜಿ ಇರಬೇಕಾಯ್ತು, ಹಾಗೆಲ್ಲ ಬುದ್ಧಿ ಹೇಳ್ತಾಯಿದ್ರು ನಮ್ಮ ಅಪ್ಪಾಜಿಯವರು ತೀರೋದ್ರು. ಅವ್ರು ಇದ್ದಿದ್ರೆ ಎಷ್ಟು ನಾವು ಗುರು ಆಗಿರ್ತಿದ್ರು, ಅವರೇ ನಮ್ಮ ಕಿಂಗ್ ಅಂತ ಹೇಳ್ತೀವಿ, ಫ್ರೆಂಡ್ಸ್ ಅಂತ ಹೇಳ್ತೀವಿ. ನಮ್ಮ ತಂದೆನ ಅದೇ ಹೇಳೋದು, ಓಕೆನಾ. ತಂದೆನ ಯಾರೆಲ್ಲ ಕಳ್ಕೊಂಡಿದ್ರ ಫ್ರೆಂಡ್ಸ್, ನಿಮ್ಮ ತಂದೆನ ಪೂಜೆ ಮಾಡಿ ಗಂಧಕಡ್ಡಿ ಹಚ್ಕೊಂಡು ಅಂತ, ಗಂಧಕಡ್ಡಿ ಹಚ್ಕೊಂಡು ಪೂಜೆ ಮಾಡಿ ಅನ್ನೋದು ಹೇಳ್ತೀನಿ. ಹೇಗೆಲ್ಲ ಬೆಳೆಸ್ತಾ ಇದ್ರು, ಬುದ್ಧಿ ಕಲಿಸ್ತಾ ಇದ್ರು ಅನ್ನೋದು ಫ್ರೆಂಡ್ಸ್, ಹೇಗೆಲ್ಲ ಮಾಡ್ತಾಯಿದ್ರು, ಬೆಳೆಸ್ತಾ ಇದ್ರು, ಬುದ್ಧಿ ಒಳ್ಳೆ ಬುದ್ಧಿ ಕಲಿಸಿ ಶಾಲೆ ಸೇರಿಸಿ, ಓಕೆನಾ, ಹೊಡೆದು ಬುದ್ಧಿ ಕಲಿಸ್ರಿ ಅಂತ ಹೇಳಿ ಅಂಥ ತಂದೆನ ಯಾರು ಮರೆಯೋಕ್ಕಾಗುತ್ತೆ, ಓಕೆನಾ. ಜನ್ಮ ಕೊಡಿಸಿದಂಥ ತಂದೆ ಏನಪ್ಪ ಅಂದರೆ, ಜನ್ಮ ಕೊಡಿಸ್ತಾರೆ ಓಕೆ, ಅದನ್ನು ಮಕ್ಕಳನ್ನ ಹೇಗೆಲ್ಲ ಬೆಳೆಸ್ಕೊಂಡು ಅವ್ರು ಹೇಗೆಲ್ಲ ತಗೊಬರ್ತಾರೆ ಕಷ್ಟಪಟ್ಟು, ಅವ್ರು ಹಸ್ಕೊಂಡು ಹರ್ಕಲು ಬಟ್ಟೆ ಹಾಕೊಂಡು ನಮ್ಮ ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡಿಸಿ ಹೇಗೆಲ್ಲ ಮಾಡ್ತಾಯಿದ್ದಾರೆ ಅನ್ನೋದು ನಮ್ಮ ಮೊದಲನೇ ಗುರು ಯಾರಪ್ಪ ಅಂದರೆ ನಮ್ಮ ಅಪ್ಪಾಜಿನೇ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಕಷ್ಟದಿಂದ ಅಪ್ಪಾಜಿಯವರು ಮಕ್ಕಳನ್ನ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಹೇಗೆಲ್ಲ ಚೆನ್ನಾಗಿ ಪ್ರೀತಿಯಿಂದ ಯಾವುದೇ ತಾರತಮ್ಯ ಇಲ್ಲದೆ ಹೇಗೆಲ್ಲ ಬೆಳೆಸ್ಕೊ ಬರ್ತಾಯಿದ್ದಾರೆ, ನಮ್ಮ ಬೆಳೆಸ್ಕೊ ಬರ್ತಾಯಿದ್ದಾರೆ ಅಂತ ಹೇಳೋದೆ ನಮ್ಮ ಅಪ್ಪಾಜಿಯವರು. ಬೆಳೀತಾ ಬೆಳೀತಾ ಹಂತವಾಗಿ ಬೆಳೆಸ್ತಾ ಬೆಳೀತಾ ಶಾಲೆ ಸೇರಿಸಿ ಆಮೇಲೆ ನಮಗೆ ಬುದ್ಧಿ ಜ್ಞಾನ ಬರ್ತಾ ಬರ್ತಾ ಒಳ್ಳೆ ಬುದ್ಧಿ ಕಲಿಸಿ, ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬರ್ತಾನೆ, ಶಾಲೆ ಹೋಗ್ತಾಯಿದ್ದಾನೆ, ಅವ್ರಿಗೇನು ಫೀಸ್ ಕಟ್ಟಬೇಕು, ಅವ್ರಿಗೇನು ಪುಸ್ತಕ ಬ್ಯಾಗು ಏನು ತಂದು ಕೊಡಬೇಕು, ಪ್ರತಿಯೊಂದು ಸಾಲ ಮಾಡ್ಕೊಂಡು ಅವ್ರು ಹಸ್ಕೊಂಡು ಇದ್ರೂ ನನ್ನ ಮಗ ಮುಂದುವರಿಲಿ, ಚೆನ್ನಾಗಿ ಓದಲಿ, ಒಳ್ಳೆ ಸಾಹೇಬ ಆಗಲಿ, ಓಕೆನಾ. ಸಾಹೇಬ ಆಗಲಿಲ್ಲ ಅಂದ್ರೂ ಅವನು ರೈತನ ಆದ್ರೂ ಒಳ್ಳೆ ಬುದ್ಧಿ ಕಲೀಲಿ, ಓಕೆನಾ. ಅವನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವನು ಮದುವೆ ಮದುವೆ ಆಗೋಷ್ಟರಲ್ಲಿ ಅವನ ಫ್ಯಾಮಿಲಿ ಚೆನ್ನಾಗೆ ನಾವು ಹೆಂಗೆ ಸಾಕೊಂಡು ಅವನ ಒಳ್ಳೆ ಬುದ್ಧಿ ಕಲಿಸ್ತೀವಿ, ಅವನ ಮಕ್ಕಳು ಮೊಮ್ಮಕ್ಕಳು ಅದೇ ರೀತಿ ಮುಂದುವರಿಲಿ ಅನ್ನೋದು ಅವ್ರ ಆಸೆ ಆಗಿರುತ್ತೆ ಫ್ರೆಂಡ್ಸ್. ಓಕೆನಾ? ಯಾರು ಹೊಟ್ಟೆ ಕಿಚ್ಚನ್ನ ಇಲ್ಲಿ ಯಾರನ್ನೂ ಆ ರೀತಿ ಬೆಳೆಸಲ್ಲ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಲಿ ಅನ್ನೋದು ಅವ್ರ ಆಸೆ ಆಗಿರ್ತದೆ. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಅಪ್ಪಾಜಿಯವರು ಹೇಗೆಲ್ಲ ಎಷ್ಟು ವರ್ಷದಿಂದ ಬೆಳೆಸ್ತಾರೆ ಅಂತಂದರೆ, ನಮ್ಮ ಬುದ್ಧಿ ಬರೋವರೆಗೂ ನಾವು ಕಾಲು ನಿಂತ್ಕೊಂಡು, ನಾವು ಒಂದು ಕಾಲು ನಿಂತ್ಕೋತೀವಲ್ಲ ಅಲ್ಲಿವರೆಗೂ ಬೆಳೆಸ್ತಾ ಇರ್ತಾರೆ. ನಮ್ಮ ಮಗನಿಗೆ ಬುದ್ಧಿ ಬರಬೇಕು, ಒಂದು ಕಾಲು ನಿಂತ್ಕೋಬೇಕು, ದುಡಿಮೆ ಮಾಡಬೇಕು, ಸಂಪಾದನೆಗಾರ ಆಗಬೇಕು, ಅಲ್ಲಿವರೆಗೂ ಕಾಯಿಸಿ ಬೆಳೆಸ್ತಾ ಇರ್ತಾರೆ. ಓಕೆನಾ? ಎಜುಕೇಟೆಡ್ವರೆಗೂ ಚೆನ್ನಾಗಿ ಓದಿಸಿ ಒಂದು ಜಾಬ್ ಸಿಕ್ತು ಅಂದಾಗ ನೋಡಿ ತಂದೆ ಏನು ಮಾಡ್ತಾರೆ, ನಾನು ಮಾಡಿದಂಥ ಕಷ್ಟಪಟ್ಟಿದ್ದು ದೇವ್ರ ಹತ್ರ ಬೇಡ್ಕೊಂಡಿದ್ದು ಏನಪ್ಪ ಅಂದರೆ, ನಮ್ಮ ಮಗನಿಗೆ ಒಳ್ಳೆ ಕೆಲಸ ಕೊಡಪ್ಪ, ನಮ್ಮ ಹೇಳ್ದಂಗೆ ಕೇಳ್ಕೊಂಡಿರಬೇಕು, ನಾನು ಕಷ್ಟಪಟ್ಟಿದ್ದಂಥ ಒಳ್ಳೆ ಬುದ್ಧಿ ಕೊಡ್ಸೋಂಥ ಅವ್ನಿಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ಯಾ ನೀನು ಅನ್ನೋದು ಆ ದೇವ್ರ ಹತ್ರ ಬೇಡ್ಕೊತಾರೆ. ಒಂದು ಒಳ್ಳೆ ಕೆಲಸ ಸಿಕ್ತು, ನನ್ನ ಮಗ ನೋಡಿ ಒಳ್ಳೆ ಜಾಬ್ ಸೇರ್ದ, ವರ್ಷ ಜಾಬು ಸೇರಿ ದುಡ್ಡು ಸಂಪಾದನೆ ಮಾಡ್ದ, ನಮಗೆ ಬಡತನ ಮನೆ ಸೂರು ಮನೆ ಇದ್ದಿದ್ದು ಹಂಚಿನ ಮನೆ ಕಟ್ಟಿಸ್ದ ಅನ್ನೋದು ಅವ್ರಿಗೆ ಅಷ್ಟು ಆಸೆ ಇರ್ತದೆ. ಆದರೂ ಆಸೆಯಿಂದ ಇದು ಮಾಡ್ತಾಯಿರ್ತಾರೆ. ನಾನು ಏನೋ ಎಷ್ಟೆಲ್ಲ ನಾನು ಕಷ್ಟಪಟ್ಟು ನಾನು ಬೆಳೆಸಿದ್ದೀನಿ ನನ್ನ ಮಗನ, ಆ ದೇವರು ನನ್ನ ಪಾಲಿಗೆ ನಾ ಕಷ್ಟಪಟ್ಟಿದ್ದಕ್ಕೆ ಆ ದೇವರು ನನಗೆ ಒಳ್ಳೆ ಅನುದಾನ ಕೊಟ್ಟ ಅನ್ನೋದು. ಆಗ ತಂದೆ ಏನು ಮಾಡ್ತಾರೆ, ದೇವ್ರಿಗೆ ಕರ್ಪೂರ ಹಚ್ಚಿ ದೀಪ ಬೆಳಗ್ತಾ ಇರ್ತಾರೆ ನೋಡಿ ಅವರು ಸಾಯೋವರೆಗೂ. ನನ್ನ ಮಗ ಚೆನ್ನಾಗೆ ನಮಗೆ ಎಲ್ಲ ನೋಡ್ಕೊಂಡು ನಮ್ಮನ್ನು ಸಾಕೊಂಡು ಎಲ್ಲ ಮಾಡ್ತಾಯಿದ್ದಾನೆ. ಇನ್ನೊಂದು ಏನಪ್ಪ ಅಂದರೆ, ಮಗ ಬೆಳೆದಾಯಿತು, ದುಡಿಮೆ ಮಾಡಾಯಿತು, ಇನ್ನು ಒಂದು ಮದುವೆ ಮಾಡೋ ಜವಾಬ್ದಾರಿ ಅದೊಂದು ವಹಿಸ್ಕೊತಾರೆ. ಮದುವೆ ಜವಾಬ್ದಾರಿ ವಹಿಸ್ಕೊಂಡು ಅವಾಗ ಏನಂತಾರೆ ತಂದೆಯವರು, ನೋಡಪ್ಪ ಮದುವೆ ಮಾಡ್ಕೊಂಡಿದ್ಯಾ, ಓಕೆನಾ, ನೀನು ಬೇರೆ ಕಡೆ ಕೆಲಸ ಇದೆಯಾ, ನಮ್ಮ ತಂದೆ ಸ್ಥಾನನ ನೀನು ದೇವ್ರ ಡೈಲಿಯಲ್ಲಿ ಪೂಜೆ ಮಾಡು, ಓಕೆನಾ, ನೆನ್ಸ್ಕೊತಾ ಇರೋ, ಮರಿಬೇಡ, ನಿನ್ನ ಫ್ಯಾಮಿಲಿ ಹೆಂಡ್ತಿ ಕಡೆ ನಿಮ್ಮ ಫ್ಯಾಮಿಲಿ ಕಡೆ ನೀನು ಗಮನ ಕೊಡು ಅನ್ನೋದು ಅಲ್ಲಿ ಕೊಟ್ಬಿಡ್ತಾರೆ. ಓಕೆನಾ? ತಂದೆ ಅವಾಗ ಮಗ ಏನೋ ಅನಿಸುತ್ತೆ, ಅಪ್ಪಾಜಿ ನೀವು ನಮ್ಮ ಜೊತೆ ಬಂದ್ಬಿಡಿ, ನೀವು ನನ್ನ ಜನ್ಮ ಕೊಡಿಸಿದ್ದೀರಾ, ನೀವು ಸಾಕಿದ್ದೀರಾ, ನನ್ನ ಎಲ್ಲ ಮಾಡಿದ್ದೀರಾ, ನೀವು ಬನ್ನಿ, ಯಾಕೆಂದ್ರೆ ನಿಮ್ಮಿಂದಲೇ ನಾನು ಬಂದಿರೋದು, ಒಳ್ಳೆ ಬುದ್ಧಿ ಕಲಿಸಿದ್ರ, ಹೊಡೆದು ಬಡ್ದು ಶಾಲೆ ಸೇರಿಸಿದ್ದೀರಾ, ನೀವು ಏನಾರ ಆ ರೀತಿ ನೀವೇನಾರ ಇಲ್ಲ ಅಂದಿದ್ರೆ ಅಪ್ಪಾಜಿ ಈ ರೀತಿಯೇ ಬೆಳೀಲಿಕ್ಕೆ ಆಗ್ತಿಲ್ಲ ಎತ್ತರವಾಗಿ ಅಂತ ಮಗ ತಂದೆಗೆ ಹೇಳುವ ವಿಚಾರಗಳು ಆಗಿರ್ತದೆ. ಅಪ್ಪಾಜಿಯವರು ಇದನ್ನು ನೆನೆಯುತ್ತಾ ಕಣ್ಣೀರು ಹಾಕೊಂಡು ನನ್ನ ಮಗನಿಗೆ ಕಷ್ಟಪಟ್ಟು ಬೆಳೆಸಿ ಬುದ್ಧಿವಾದ ಹೇಳಿ ಎಲ್ಲ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅನ್ನೋದು ಅವ್ರ ಕಣ್ಣೀರು ಬರುತ್ತೆ. ಓಕೆನಾ? ಆ ರೀತಿ ತಂದೆನ ಯಾರು ಮಕ್ಕಳನ್ನ ಬಿಟ್ಟಿರೋಕ್ಕಾಗಲ್ಲ. ಓಕೆನಾ? ಮದುವೆ ಆದರೂ ಅಷ್ಟೇ, ಮಗ ಮದುವೆ ಆದರೂ ಅಷ್ಟೇ ತಂದೆನ ಬಿಟ್ಟಿರೋಕ್ಕಾಗಲ್ಲ. ಅಷ್ಟು ಆನಂದವಾಗಿ ಚೆನ್ನಾಗಿ ಸಾಕೊಂಡು ಹೋಗ್ತಾ ಇರ್ತಾರೆ. ನೋಡಿ ತಂದೆನ ಬೆಲೆ ಅನ್ನೋದು ಹೇಗೆಲ್ಲ ನಾವು ತಂದೆ ಕಳ್ಕೊಂಡಾಗ ಹೇಗೆಲ್ಲ ನಮಗೆ ದುಃಖ ಅನಿಸುತ್ತೆ ಅನ್ನೋದು ನೋಡ್ತಿಲ್ಲ ಫ್ರೆಂಡ್ಸ್. ಹೀಗೇನೆ ತಂದೆ ಕಳ್ಕೊಂಡಿರೋ ಹೇಗೆಲ್ಲ ನೀವು ನೆನೆಸ್ಕೊಳ್ಳಿ. ಅದೇ ತಂದೆ ಇರೋರು ಓಕೆನಾ, ಹೊಡೆದು ಬಡ್ದು ಬುದ್ಧಿ ಕಲಿಸಿರ್ತಾರೆ. ಅವಾಗೇನು ಮಾಡ್ತಾರೆ, ನಾವು ತಂದೆ ಹೊಡೆದ ಅಂತ ನಾವು ಬೈಯೋದು, ಓಕೆನಾ? ತಂದೆ ಹೊಡೆದ ಅನ್ನೋದು, ಊರು ಬಿಟ್ಟು ಹೋಗೋದು, ಹಿಂಗೆಲ್ಲ ಕೆಲವರೆಲ್ಲ ಮಾಡಿದ್ದಾರೆ, ಓಕೆನಾ? ಆ ರೀತಿ ಎಲ್ಲ ಮಾಡ್ಕೋಬೇಡಿ. ತಂದೆ ಯಾಕೆ ಹೊಡಿತಾರೆ ಅನ್ನೋದು ಒಳ್ಳೆ ಬುದ್ಧಿವಾದ, ಓಕೆನಾ? ಅವಾಗ ನಿಮಗೂ ಸಣ್ಣ ಹುಡುಗರು ಇದ್ದಾಗ ನಮ್ಮ ಅಪ್ಪಾಜಿ ಹೊಡಿತಿದ್ರು. ನಾನು ಊರು ಬಿಟ್ಟು ನಾನು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಿದ್ದೆ ಹಿಟ್ಟು ಉಣ್ಣೋಕ್ಕೆ, ಊಟ ಮಾಡೋಕ್ಕೆ, ಓಕೆನಾ? ಅದು ಕೋಪ ಮಾಡ್ಕೊಂಡು ಅದೆಲ್ಲ ನೆನ್ಕೋತಾರ ನೋಡಿ. ಅಪ್ಪಾಜಿಯವರು ಹೇಗೆಲ್ಲ ನಮಗೆ ಹೊಡಿತಿದ್ರು ಅನ್ನೋದು ಒಳ್ಳೆ ಬುದ್ಧಿವಾದಕ್ಕೋಸ್ಕರ ಪ್ರೀತಿ ಇಟ್ಕೊತಿದ್ರು, ಓಕೆನಾ? ಮಗಂಗೆ ಹೊಡಿತಿದ್ರು ಬುದ್ಧಿವಾದ ಕಲಿಸ್ಲಿಕ್ಕೆ. ಹಾಗೆ ಅಪ್ಪಾಜಿ ಏನು ಮಾಡ್ತಿದ್ರು, ನಮ್ಮ ಮಗ ಮನೆ ಬಿಟ್ಟು ಹೋದ ಅಂದಾಗ ನನ್ನ ಮಗಂಗೆ ಹೇಗೆಲ್ಲ ತಪ್ಪು ಮಾಡ್ದ ಅಂತ ಬುದ್ಧಿವಾದ ಕಲಿಸ್ಲಿಕ್ಕೆ ಅಂತ ಹೊಡೆದೆ. ಅವರು ಪಶ್ಚಾತ್ತಾಪ ಹೃದಯದಲ್ಲಿ ಇಟ್ಕೊಂಡಿರ್ತಾರೆ, ಓಕೆನಾ? ದಯವಿಟ್ಟು ಯಾರಿಗೂ ತಂದೆ ತಾಯಿನ ಬೈಯೋಕೆ ಹೋಗಬೇಡಿ. ಅಪ್ಪಾಜಿ ಹೊಡೆದ್ರು ಅಂತ ನೀವು ತಿರ್ಗಿಸಿ ಹೊಡೆಯೋಕೆ ಹೋಗಬೇಡಿ. ಹಿಂದೆ ಕಾಲದಲ್ಲೆಲ್ಲ ಹೊಡೆದಿದ್ದಾರೆ, ಓಕೆನಾ? ಪಶ್ಚಾತ್ತಾಪ ಪಟ್ಟಿದ್ದಾರೆ ಅಪ್ಪನ ಕಳ್ಕೊಂಡು ಫ್ರೆಂಡ್ಸ್, ಓಕೆನಾ? ಯಾರು ಈ ರೀತಿ ಮಾಡಬೇಡಿ. ಅಪ್ಪ ಅಂದರೆ ಮೊದಲನೇ ಗುರು, ದೇವರು ಅವನೇ ಆಗಿರ್ತಾನೆ, ಓಕೆನಾ? ಸೃಷ್ಟಿ ಮಾಡಿದಂಥ ಅಪ್ಪ, ಸೃಷ್ಟಿ ಮಾಡಿದಂಥ ಅಪ್ಪ ಅಂದರೆ ನಮ್ಮ ಜನ್ಮ ಕೊಡಿಸೋಂಥ ಅಪ್ಪ, ಅವನು ಮೊದಲನೇ ಗುರು ಆಗಿರ್ತಾನೆ ನಮಗೆ ಫ್ರೆಂಡ್ಸ್, ಓಕೆನಾ? ಯಾರು ಹಿಂಸೆ ಮಾಡಬೇಡಿ ಅಪ್ಪಾಜಿನ, ಓಕೆನಾ? ಸಾಕೊಳ್ಳಿ, ನೋಡ್ಕೊಳ್ಳಿ ಅನ್ನೋದು ನಾ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಇನ್ನೂ ಏನು ಜಾಸ್ತಿ ಮಾತಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ? ನನ್ನ ನೋಡಿದಂಥ ವಿಡಿಯೋಗಳು ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ನೋಡ್ತಾ ಇದ್ದೀರಾ, ಹೊಸಬ್ರು ನನ್ನ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡ್ದೇ ಎಲ್ಲರೂ ಫುಲ್ ವಿಡಿಯೋಗಳು ನೋಡಿ, ಯಾರೆಲ್ಲ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹಾಕೊಂಡು, ತಣ್ಣಗೆ ಹೊಟ್ಟೆಗೆ ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸ್ಕೋಬೇಕಾಗಿ ವಿನಂತಿಯನ್ನು ಕೋರಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.